ಬೇಡ, ಒಳ್ಳೆ ಒಳ್ಳೆ ಬಣ್ಣ ಒಳ್ಳೆ.
ಬೇಡ, ಸೀದಾ ಹೋಯ್ರಿ.
ಭಗೀರಥ ಸಮಾಜದ ಮುಖಂಡರು ಎಲ್ಲರಿಗೂ ತಮ್ಮಲ್ಲಿ ಮನವಿ ಮಾಡೋದು ಏನಂದ್ರೆ, ಆಚರಣೆ ಮಾಡಿಲ್ಲ ಅಂತೇಳಿ ಜೆಸ್ಕಾಂ ವಿರುದ್ಧ ನೀವು ಏನೋ ಪ್ರತಿಭಟನೆ ಮಾಡಿದ್ರಲ್ಲ, ನಮ್ಮ ಜೆ ಇವರು ಅವತ್ತ ಬೇರೆ ಕೆಲಸ ನಿಮಿತ್ತ ಅವತ್ತ ಜಯಂತಿಯಲ್ಲಿ ಆಚರಣೆ ಅವರಿಗೆ ಭಾಗವಹಿಸೋಕ್ಕಾಗಲಿಲ್ಲ. ಇರೋ ಆಫೀಸಲ್ಲಿ ಇದ್ದರೋ ಎಂಪ್ಲಾಯೀಸ್ ಅವರು ಆಚರಣೆ ಮಾಡಿದ್ದಾರೆ. ಒಂದು ಸಣ್ಣ ಲೋಪದೋಷ ಆಗಿದೆ, ಆಗುತ್ತೆ ಸಾಮ ಸಾಮಾನ್ಯವಾಗಿ. ಮುಂದೆ ಈ ರೀತಿ ಆಗ್ಲಾರ್ದಂಗೆ ಕ್ರಮ ಕೈಗೊಳ್ತೀವಿ. ಅವ್ರ ಮೇಲೆ ಆ್ಯಕ್ಷನ್ ಮಾಡೋಕ್ಕೂ ನಾವು ಬರ್ದಿದ್ದೀವಿ. ಈಗ ಎಸ್ ಸಿ ಅವರಿಗೂ ಮಾತಾಡಿದ್ದೀನಿ. ಮುಂದೆ ಅವ್ರ ಎಸ್ ಸಿ ಅವರು ಮಂಗಳವಾರ ಏನೋ ಅವ್ರ ಮೇಲೆ ಏನೋ ಕ್ರಮ ಕೈಗೊಳ್ತಾರೆ, ಇದು ಮಾ ಹೇಳಿದ್ದಾರೆ, ಮಾತಾಡಿ ಹೇಳಿದ್ದೀನಿ. ಇದು ಮನವಿ ನಿಮ್ಮ ಪ್ರತಿಭಟನೆ ನಿಲ್ಲಿಸಂದ್ರೆ ನಮ್ಮಲ್ಲಿ ಮನವಿ ಮಾಡ್ತೀವಿ.
ನಮ್ದೇನಿಲ್ಲ.
ಅವ್ರು ಅವ್ರ ಕಡೆಯಿಂದ ಬೇಕಾದ್ರೆ ಕ್ಷಮಾಪಣೆಯನ್ನು ಮಾಡಿಸ್ತೀವಿ ನಾವು ಓವರಲ್ ಆಗಿ ನಿಮ್ಮ ಮುಖಂಡರಿಗೆ ಎಲ್ಲರಿಗೂ. ಬನ್ನ ಬೇಡ ನೀವು ಅವತ್ತೇನಾಗಿತ್ತು ಅಂತೇಳಿ ನೀವು
ಅಲ್ಲಲ್ಲ, ನಾವಂತೂ ಯಾವ್ದು ಅವಮಾನ ಮಾಡಿಲ್ಲ ಸರ್. ಮುಂದೆ ಈ ತರ ಆಗಲಾರ್ದಂಗ ನೋಡಿಕೆ ಇದು ಮಾಡ್ತೇವೆ ಸರ್. ಪ್ರತಿಯೊಂದು ಜಯಂತಿಯಾಗ ನಾವು ಭಾಗವಹಿಸ್ತೀವಿ ಸರ್.
ಮಾಡಿಲ್ಲ ಅಂತ ಹೇಳ್ತಾರೆ ಸರ್, ಏನು ಕ್ಷಮಾಪಣೆ ನೀವು ಕೇಳ್ತೀರಿ?
ಅಲ್ಲ, ಅವಮಾನ
ಅಲ್ಲ, ಅವ್ರು ಭಾಗವಹಿಸಲು ಮಾಡಿದ್ದಾರೆ. ನಾವು ಜಯಂತಿ ಆಚರಣೆ ಮಾಡಿದ್ದೀವಿ.
ಜಯಂತಿ ಮಾಡೀವಿ ಮಾಡೀವಿ ಬಟ್ ಅವತ್ತು ಲೈನ್ ಫಾಲ್ಟ್ ಆದಾಗ ನಾನು ನನಗೆ ಬರೋಕ್ಕಾಗಿಲ್ಲ ಅಂತ ಆ ಸಮಯದಾಗ ಲೈನ್ ಫಾಲ್ಟ್ ಇದ್ದವು, ಹಂಗಾಗಿ ಬರೋಕ್ಕಾಗಿಲ್ಲ. ಮುಂದಿನ ದಿನಗಳಲ್ಲಿ ನಾನೇ ಸ್ವತಃ ಮುಂದೆ ನಿಂತು ಮಾಡ್ತೇನೆ ಸರ್ ಜಯಂತಿ. ನಮ್ಮ ಸಿಬ್ಬಂದಿಗಳಿಗೆ ಆಗಲೇ ಮಾಡ್ಯಾರ, ಅದ್ರ ಬಗ್ಗೆ ಜಯಂತಿ ಮಾಡ್ಯಾರ.
ಈಗ ಅವರು ಒಪ್ಕೊಂಡ್ರೆ ಸರ್, ನಾವು ಜಯಂತಿಯಲ್ಲಿ ಭಾಗವಹಿಸಿಲ್ಲ, ನಾವು ಬಂದಿಲ್ಲ, ನಾನು ತಪ್ಪಾಯ್ತಂತ ಒಪ್ಕೊಂಕತ್ತಾರ ಅವ್ರು. ಹೌದಾ? ಈ ಇಡೀ ಈ ಹೋರಾಟದ ಧರಣಿ ಮುಂದೆ ಒಪ್ಕೊಂಕತ್ತಾರ ಸರ್. ಅವ್ರ ಪರವಾಗಿ ನೀವು ಹೇಳಿದ್ರಿ ಸರ್. ಈಗ ಅದನ್ನೇ ಒಂದು ರೈಟಿಂಗ್ದಾಗ ಬರ್ದು ಕೊಟ್ಬಿಡ್ರಿ ಸರ್.
ಅಲ್ಲ, ನೀವು ಕಾರ್ಯನಿಮಿತ್ತ ಅವ್ರು ಆಫೀಸಾಗಲ್ಲ ಏನಂದ್ರೆ
ವಿಡಿಯೋ ಐತಲ್ ಬಿಡು ಸರ್. ಈಗ ನಾವು ಮಾಡಿಲ್ಲ ಅಂತ ಹೇಳೋದು ವಿಡಿಯೋ ಐತಲ್ಲಿ, ಮತ್ತೆ ಬರ್ಕೊಡೋದ್ರಾಗ ಏನೈತಿ?
ಇಲ್ಲ, ನಮ್ಗೆ
ರೈಟಿಂಗ್ ಕೊಟ್ಟು ಸಬ್ಜೆಕ್ಟು ಟವರ್ ಲೊಕೇಶನ್ ಕೊಟ್ಟರು, ಅವ್ರು ಎಲ್ಲಿದ್ದು ಮತ್ತೆ ತಕೊಂತೀವಿ.
ನಾವು ತಕ್ಕಂತೀವಿ, ಉಳಿದ ನಾವು ಪ್ರೊಸೆಸ್ ಮಾಡ್ಕೊಂತೀವಿ ಸರ್.
ನೀವು ಒಂದು ಎಫ್ I R ಮಾಡಿ ಮೇಡಮ್ ಹೋಗಿ ಅವ್ರು ಸೈಬರ್ ಕ್ರೈಮ್ ಮುಂದೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ತಗೊಂಡು
ಮುಂದೆ
ಅಲ್ಲ, ಆಚರಣೆ ಮಾಡಿವಿ, ಮಾಡಿಲ್ಲ ಅಂತ ಹೇಳಿಲ್ಲ.
ಯಾರು ಅವ್ರು ಅವ್ರ ಡ್ಯೂಟಿ ಮ್ಯಾಗ ಬೇರೆ ಕಡೆ ಕರ್ತವ್ಯದ ಮ್ಯಾಗ ಇದ್ರಂತ ನಿಮ್ಮ ಸ್ಟೇಟ್ಮೆಂಟ್ ನಿಮ್ಮ ಸ್ಟೇಟ್ಮೆಂಟ್ ಅವ್ರ ಡ್ಯೂಟಿ ಮೇಲೆ ನಿಮ್ಮ ಸ್ಟೇಟ್ಮೆಂಟ್ ಇತ್ತಲ್ಲ, ಅದೇ ಸ್ಟೇಟ್ಮೆಂಟ್ ಪ್ರಕಾರ ನಾವು ಹೋರಾಟ ಹಿಂಪಡೆಗೆ ತಯಾರಿದ್ದೀವಿ. Subject tower location complete register ಮಾಡಬೇಕು, ನಾವು ತಗೊಂಬರ್ತೀವಿ.
ನಾವು ತಕ್ಕಂಬ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.